ಎಲ್ಲರಿಗೂ ನಮಸ್ಕಾರ. ಸಿರಿ ಕ್ರಿಯೇಷನ್ಸ್ಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದು ನವೆಂಬರ್ ತಿಂಗಳಲ್ವಾ? ಮಕ್ಕಳ ದಿನಾಚರಣೆ ಮುಂದುವರಿಸೋಣವಾ? ಇವತ್ತು ಸುನಿಧಿ ಪುಟಾಣಿ ಹಾಡಿದಂತಹ ಹಾಡನ್ನು ಕೇಳೋಣವಾ? ನಮ್ಮ ನಮ್ಮ ಮಕ್ಕಳನ್ನು ಮೊಮ್ಮಕ್ಕಳನ್ನು ನಮ್ಮ ಕಣ್ಮುಂದೆ ತಂದುಕೊಳ್ಳೋಣವಾ? ಏನಂತೀರ? ಬನ್ನಿ ಕೇಳೋಣ. ರಚನೆ ಸಾನಾ ಶ್ರೀಲಕ್ಷ್ಮಿ, ರಾಗ ಹಾಕಿ ಹೇಳಿಕೊಟ್ಟವರು ಶ್ರೀಮತಿ ಯಶೋಧ PR. ಹಾಡಿದ್ದು ಪುಟಾಣಿ ಸುನಿಧಿ ಸಂತೋಷ್. ಪ್ರೋತ್ಸಾಹ ನೀಡಿದ್ದು ಇವರ ತಾಯಿ ಶ್ರೀಮತಿ ರಮ್ಯಾ, ತಂದೆ ಶ್ರೀಯುತ ಸಂತೋಷ್, ಬೆಂಗಳೂರು. ಈ ರಚನೆಯನ್ನು ಅಚ್ಚುಕಟ್ಟಾಗಿ ಮುದ್ದು ಮುದ್ದಾಗಿ ಹಾಡಿದಂತಹ ಸುನಿಧಿಗೆ ನಿಮ್ಮೆಲ್ಲರ ಪರವಾಗಿ ಚಪ್ಪಾಳೆಯ ಅಭಿನಂದನೆಗಳು. ಇನ್ನೂ ಒಂದು ವಿಷಯ ಇದೆ, ಏನು ಗೊತ್ತಾ? ಸುನಿಧಿ ಇದನ್ನು ಕಲಿತದ್ದು ಆನ್ಲೈನ್ನಲ್ಲಿ, ಅಂದರೆ ಫೋನ್ನಲ್ಲಿ. ಚಪ್ಪಾಳೆ ಕೊಡೋಣ ಅಲ್ಲ? ವಿಡಿಯೋ ಸಂಕಲನ ಮತ್ತು ಸಹಕಾರ ವಿ ಯಶಸ್ ತುಮಕೂರು ಹಾಗೂ ಮೂಡುಬಾಗಿಲು ವಿಜಯಕುಮಾರ್ ಬೆಂಗಳೂರು. ನಮ್ಮ ಮನೆಯ ಪಾಪ ಎಂಥ ಚಂದದ ರೂಪ, ಆಹಾ.
ನಮಸ್ತೆ, ನನ್ನ ಹೆಸರು ಸುನಿಧಿ ಸಂತೋಷ್. ನಾನು 3ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಮನೆಯ ಪಾಪ ತುಂಬ ಚಂದದ ರೂಪ, ಅತ್ತ ಇತ್ತ ಕತ್ತು ಸುತ್ತಿ ನಗುವುದು ತಲೆ ಎತ್ತಿ. ನಮ್ಮ ಮನೆಯ ಪಾಪ ತುಂಬ ಚಂದದ ರೂಪ, ಅತ್ತ ಇತ್ತ ಕತ್ತು ಸುತ್ತಿ ನಗುವುದು ತಲೆ ಎತ್ತಿ. ಹುಣ್ಣಿಮೆ ಅಂತ ಬಣ್ಣ, ಚಂದಿರನಂತೆ ಪೂರ್ಣ, ಕೆನ್ನೆ ಸೇಬಿನ ಹಣ್ಣು, ಕಣ್ಣು ನೇರಳೆ ಹಣ್ಣು. ಹುಣ್ಣಿಮೆ ಅಂತ ಬಣ್ಣ, ಚಂದಿರನಂತೆ ಪೂರ್ಣ, ಕೆನ್ನೆ ಸೇಬಿನ ಹಣ್ಣು, ಕಣ್ಣು ನೇರಳೆ ಹಣ್ಣು. ನಮ್ಮ ಮನೆಯ ಪಾಪ ತುಂಬ ಚಂದದ ರೂಪ, ಅತ್ತ ಇತ್ತ ಕತ್ತು ಸುತ್ತಿ ನಗುವುದು ತಲೆ ಎತ್ತಿ. ಮೂಗು ತುಂಬ ಚೆನ್ನು, ಗಲ್ಲ ಮಾವಿನ ಹಣ್ಣು, ಹಲ್ಲಿಲ್ಲದ ಬೊಚ್ಚು ಬಾಯಿ, ಹೂವಿನಂತ ಮೈ. ಮೂಗು ತುಂಬ ಚೆನ್ನು, ಗಲ್ಲ ಮಾವಿನ ಹಣ್ಣು, ಹಲ್ಲಿಲ್ಲದ ಬೊಚ್ಚು ಬಾಯಿ, ಹೂವಿನಂತ ಮೈ. ನಮ್ಮ ಮನೆಯ ಪಾಪ ತುಂಬ ಚಂದದ ರೂಪ, ಅತ್ತ ಇತ್ತ ಕತ್ತು ಸುತ್ತಿ ನಗುವುದು ತಲೆ ಎತ್ತಿ. ತಲೆಯ ತುಂಬ ಕೇಶ, ಹಣೆಯ ಮೇಲೆ ಲಾಸ್ಯ, ನಾಗವೇಣಿ ನೀಲವೇಣಿ ನಮ್ಮ ಮನೆಯ ರಾಣಿ. ತಲೆಯ ತುಂಬ ಕೇಶ, ಹಣೆಯ ಮೇಲೆ ಲಾಸ್ಯ, ನಾಗವೇಣಿ ನೀಲವೇಣಿ ನಮ್ಮ ಮನೆಯ ರಾಣಿ. ನಮ್ಮ ಮನೆಯ ರಾಣಿ, ನಮ್ಮ ಮನೆಯ ರಾಣಿ, ನಮ್ಮ ಮನೆಯ ರಾಣಿ.
Thank you.